ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಶನ್ ವಿಡಿಯೋದಲ್ಲಿ ನೀವು ಒಂದು ಯೂನಿಕ್ ಟಾಪಿಕ್ ಅನ್ನ ಕಲಿತಿದ್ದೀರಿ. ಇದುವರೆಗೆ ನೀವು ಎಲ್ಲೂ ಕೇಳಿರ್ಲಿಕ್ಕಿಲ್ಲ, ಎಸ್ಪೆಷಲಿ ಕನ್ನಡದಲ್ಲಂತೂ ಖಂಡಿತ ಕೇಳಿರ್ಲಿಕ್ಕಿಲ್ಲ. ಯಾಕಂದ್ರೆ ಇದುವರೆಗೆ ಯಾರು ಕರ್ನಾಟಕದಲ್ಲಿ ಇದನ್ನ ಬಗ್ಗೆ ಮಾತಾಡಿದವರು ಇಲ್ಲ. ಫಿಬೊನಾಕಿ ನಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರವೇ. ಆದರೆ ಫಿಬೊನಾಕಿಯಲ್ಲಿ ಟೈಮ್ ಝೋನ್ ಇದೆ. ಸೊ ಆ ಟೈಮ್ ಝೋನ್ ಪ್ರಕಾರ ಫಿಬೊನಾಕಿನೂ ವರ್ಕ್ ಆಗುತ್ತೆ. ಸೊ ಅದ್ರ ಬಗ್ಗೆನೂ ಸ್ವಲ್ಪ ಡಿಟೇಲ್ ಆಗಿ ನಿಮ್ಮ ಹತ್ರ ಡಿಸ್ಕಷನ್ ಮಾಡೋಣ ಅಂತೇಳಿ ಈ ಎಜುಕೇಶನ್ ವಿಡಿಯೋನ ಕೊಡ್ತಾ ಇದ್ದೀವಿ. ಇದೊಂದು ಸ್ವಲ್ಪ ಯೂನಿಕ್ ಟಾಪಿಕ್ ಆಗಿದ್ರಿಂದ ಸ್ವಲ್ಪ ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಒಂದಕ್ಕೆ ನಾಲ್ಕು ಸಲ ನೋಡಿದ್ರೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಅರ್ಥ ಆಗದೆ ಇರೋಂಗೆ ಅದೇನ್ ಬ್ರಹ್ಮವಿದ್ಯೆ ಅಂತ ಅಲ್ವೇ ಅಲ್ಲ, ಓಕೆನಾ? ನೀವು ಮನ್ಸ್ ಮಾಡಿದ್ರೆ ಕಲೀಲಿಕ್ಕೆ ಆಗತ್ತೆ. ಓಕೆ, ಸೊ ನೋಡಿ, ಮಾರ್ಕೆಟ್ ಅನ್ನೋದು ಏನಂತ ಹೇಳಿದ್ರೆ, ಮಾರ್ಕೆಟ್ ಒಂದು ಮೂವ್ಮೆಂಟ್ ಕೊಡುತ್ತೆ. ಬೆಳಗಿಂದ ಸಂಜೆವರೆಗೂ ಮಾರ್ಕೆಟ್ ಅಲ್ಲಿ ನಾವು intraday ಮಾಡೋರಂತಾದ್ರೆ ಬೆಳಗಿಂದ ಸಂಜೆವರೆಗೂ ಮಾರ್ಕೆಟ್ ಒಂದು ಅಪ್ ಡೌನ್, ಒಂದು ಅಪ್, ಈ ರೀತಿ ಮೂಮೆಂಟಮ್ ಕೊಟ್ಟೆ ಕೊಡುತ್ತೆ. ಸೊ ಸೈಡ್ ವೇಸ್ ಅಲ್ಲಿ ಇದ್ದಿದ್ದ ದಿವಸನೂ ಅಷ್ಟೇ, ನೀವು ನೋಡ್ಲಿಕ್ಕೆ ಸೈಡ್ ವೇಸ್ ಆದ್ರೂ ಸಹ ಒಂದ್ಸಲಿ ಮೇಲೆ, ಒಂದ್ ಕೆಳಗೆ, ಒಂದ್ ಸ್ವಲ್ಪ ಅಲ್ಲೇ ಈ ರೀತಿ ಹೋಗ್ತಾ ಇರುತ್ತೆ, ಕರೆಕ್ಟಾ? ಸೊ ಏನಾಗ್ತಿದೆ ಅಂತ ನಮಗೆ ಅರ್ಥ ಮಾಡ್ಕೊಂಡ್ವಿ ಅಂತ ಆದ್ರೆ ನಮಗೆ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ಸೊ ಅದಕ್ಕೆ ನಾನು ನಿಮ್ಗೆ ಆಲ್ರೆಡಿ ನಮ್ಮ ಹಳೆ ವಿಡಿಯೋಸ್ಗಳಲ್ಲಿ ನಿಮ್ಗೆ ಫಿಬೋನಾಕಿ ಡ್ರಾ ಮಾಡಿ, 12 PM strategy ಮಾಡಿ, ಅದ್ರಲ್ಲಿ ಏನಾಗುತ್ತೆ ಅಂತ ಡಿವೈಡ್ ಮಾಡಿ ನಿಮ್ಗೆ ಕೊಟ್ಟಿದ್ದೀನಿ. ಅದು ಬೇರೆ. ಇದು ಒಂದು ಯೂನಿಕ್ ಟೂಲು. ಇದು ಟ್ರೇಡಿಂಗ್ ವ್ಯೂನಲ್ಲೇ ಸಿಗುವಂತಹ ಟೂಲು. ಅದು ಯಾವುದು ಅಂತ ಹೇಳಿದ್ರೆ ಫಿಬ್ ಟೈಮ್ ಝೋನ್ ಅಂತ. ನೋಡಿ, ಫಿಬೋನಾಕಿ ಟೈಮ್ ಝೋನ್ ಅಂತ ಹೇಳಿ ಒಂದು ಟೂಲ್. ಈ ಟೂಲ್ ತುಂಬಾ ಯೂಸ್ಫುಲ್ ಆಗಿರುವಂತಹ ಒಂದು ಟೂಲ್. ಸೊ ಫಿಬೋನಾಕಿಲೇ ನೋಡಿ ಸುಮಾರಿದೆ, fib wedge, speed, fib speed, spiral, circle ಅಂತ, ಟ್ರೆಂಡ್ ಬೇಸ್, ಫಿಬ್ ಟೈಮು ಇದೆ, ಆಯ್ತಾ? ಆದ್ರೆ ಅದೆಲ್ಲದಕ್ಕಿಂತನೂ ಕೆಲವೆಲ್ಲ ಯೂಸ್ ಆಗುವಂಥದ್ದು ಚಾನಲ್ ಯೂಸ್ ಮಾಡೋರಿದ್ದಾರೆ, ಆಯ್ತಾ? ಈಗ ನಾವು ಯೂಸ್ ಮಾಡ್ತಿರೋದು ನಮ್ಮ ಇದು ಫಾರ್ಮುಲಾ ಕೊಡ್ತಿರೋದು ನಿಮ್ಗೆ ಟ್ರೆಂಡ್ ಬೇಸ್ ಫಿಬ್ ಎಕ್ಸ್ಟೆನ್ಷನ್ ಅಲ್ಲಿ ಕೊಡ್ತಾ ಇದ್ದೀವಿ. ಫಿಬ್ ರೀಟ್ರೇಸ್ಮೆಂಟ್ ನಿಮ್ಗೆಲ್ಲರಿಗೂ ಹೇಳ್ಕೊಟ್ಟಿದ್ದೀವಿ. ಸೊ ಈಗ ನಾವು ಚಾನಲ್ ಜಾಸ್ತಿ ಯೂಸ್ ಮಾಡೋದಿಲ್ಲ, ಅದಕ್ಕೆ ನಾನು ನಿಮ್ಗೆ ಟೈಮ್ ಝೋನ್ ಬಗ್ಗೆ ಹೇಳ್ತೀನಿ. ಫಿಬ್ ಬಗ್ಗೆ ತುಂಬಾ ವಿಚಾರಗಳು ತಿಳ್ಕೊಳ್ಳಿಕ್ಕಿದೆ, ಅದ್ರಲ್ಲಿ ಈಗ ಟೈಮ್ ಝೋನ್ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಈಗ ನೋಡಿ, ಟೈಮ್ ಝೋನ್ ನೀವು ಓಪನ್ ಮಾಡಿ ಯಾವುದೇ ಒಂದು ಕಡೆ ನೀವು ಪ್ರೆಸ್ ಮಾಡ್ತಿದ್ದಂಗೆ ನೆಕ್ಸ್ಟ್ ಅದು ಡ್ರ್ಯಾಗ್ ಮಾಡ್ಲಿಕ್ಕೆ ಬರುತ್ತೆ. ಈ ರೀತಿ ಡ್ರ್ಯಾಗ್ ಮಾಡ್ಲಿಕ್ಕೆ ಬರುತ್ತೆ. ಡ್ರ್ಯಾಗ್ ಮಾಡಿದಾಗ ನೀವು ನೋಡ್ಬೋದು ವರ್ಟಿಕಲ್ ಲೈನ್ಸ್ಗಳು ಮೂವ್ ಆಗ್ತಿರೋದು, ಕರೆಕ್ಟಾ? ಈಗ ಉದಾಹರಣೆಗೆ ನೀವು ಇಲ್ಲಿ ಬಿಟ್ರಿ ಅಂತಾದ್ರೆ ಇದು ಎಷ್ಟು ಝೋನ್ ಆಗಿ ಕನ್ವರ್ಟ್ ಆಗಿದೆ? 1, 2, 3 ಬಾಕ್ಸ್ ಅಲ್ಲಿ ಇದೆ, ಕರೆಕ್ಟಾ? ಈ 3 ಬಾಕ್ಸ್ ಅನ್ನು ನಾವು ಅದು ಕ್ಯಾಲ್ಕುಲೇಟ್ ಅಲ್ಲೇ ಇರುವಂತದ್ದು. ಓಕೆ, ಇದೆಲ್ಲ 3 ಸಹ ಕ್ಯಾಲ್ಕುಲೇಷನ್ ಅಲ್ಲೇ ಇರುವಂತದ್ದು. ಅದ್ರ ಸೆಟ್ಟಿಂಗ್ಸ್ ಗಳೆಲ್ಲ ಇದ್ರಲ್ಲಿ ಬರ್ದಿರ್ತದೆ. ಅದು ನಮ್ಗೀಗ ಅಷ್ಟು ಇಂಪಾರ್ಟೆಂಟ್ ಇಲ್ಲ, ಅದನ್ನೇನು ಚೇಂಜ್ ಮಾಡಕ್ ನಾವೇನು ಹೋಗೋದಿಲ್ಲ, ಓಕೆನಾ? ಈಗ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಉದಾಹರಣೆಗೆ ಒಂದು 4-5 ಎಕ್ಸಾಂಪಲ್ಸ್ ನೋಡ್ತಾ ಬರೋಣ. ಈಗ ಬೆಳಿಗ್ಗೆ ಮಾರ್ಕೆಟ್ ಓಪನ್ ಆಗೋದು ಎಷ್ಟು ಗಂಟೆಗೆ? 9:15ಗೆ, ಓಕೆನಾ? ನಮ್ಮ ಮಾರ್ಕೆಟ್ ಕ್ಲೋಸ್ ಆಗೋದು ಯಾವಾಗ? ಸಂಜೆ 3:30ಗೆ.
ಕರೆಕ್ಟಾ? ಇದಿಷ್ಟು ನಮ್ಮ ಟೈಮ್ ಝೋನ್. ಅಂದ್ರೆ ಮಾರ್ಕೆಟ್ 6.15 ಗಂಟೆ ವರ್ಕ್ ಆಗತ್ತೆ. ಸೊ ಈ 6.15 ಗಂಟೆಯನ್ನ ನಾವು ಮೂರಾಗಿ ಡಿವೈಡ್ ಮಾಡ್ಕೊಬೇಕು. ಆ ಮೂರಾಗಿ ಡಿವೈಡ್ ಮಾಡ್ಲಿಕ್ಕೆ ನಮ್ಮ ಹತ್ರ ಈ ಫಿಬ್ ಟೈಮ್ ಝೋನ್ ಅನ್ನೋದು ಇದೆ. ನೀವು ಫಸ್ಟ್ ಕ್ಯಾಂಡಲ್ ಮೇಲೆ ನೀವು ಪ್ರೆಸ್ ಮಾಡಿ 9:15ಗೆ, ಅಂಡ್ ನೀವು ಇದನ್ನ ಮುಂತನ್ನಿ. ಯಾವಾಗ ನಿಮ್ಮ ಈ ನಾಲ್ಕನೇ ಲೈನ್ ನೀವು ಪ್ರೆಸ್ ಮಾಡಿದ ನಂತರ ಬರೋ ಈ ಮೂರು ಲೈನಲ್ಲಿ ಲಾಸ್ಟ್ ಲೈನ್ ಇದೆ ಅಲ್ಲ, ಅಂದ್ರೆ ಉದಾಹರಣೆಗೆ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಇಲ್ಲಿ ಮಾಡ್ತಿದ್ದೀನಿ, ಈ ಲೈನ್ ಇದೆ ಅಲ್ಲ, ಈ ಲೈನನ್ನ ಗಮನ ಕೊಡಿ, ಈ ಲೈನನ್ನ ಗಮನ ಕೊಡಿ. ಆ ಲೈನನ್ನು ಏನ್ ಮಾಡ್ಬೇಕಂತ ಹೇಳಿದ್ರೆ ನೀವು ಇಲ್ಲಿ ಡ್ರ್ಯಾಗ್ ಮಾಡ್ಬೇಕಾದ್ರೆ ಕೆಳಗಡೆ ನಿಮ್ಗೆ ಟೈಮಿಂಗ್ಸ್ ಕಾಣುತ್ತೆ, ಓಕೆನಾ? ಆ ಟೈಮಿಂಗ್ಸ್ ಅಲ್ಲಿ ನೀವು 3:30ವರೆಗೆ ಲಾಸ್ಟ್ ಕ್ಯಾಂಡಲ್ವರೆಗೆ ತನ್ಬೇಕು. ಲಾಸ್ಟ್ ಕ್ಯಾಂಡಲ್ವರೆಗೆ ತರೋದಂತ ಹೇಳಿದಾಗ ನೀವು ಇಲ್ಲಿ ಅಬ್ಸರ್ವ್ ಮಾಡಿ, ನಿಮ್ಗೆ ಇಲ್ಲಿ ಟೈಮ್ ಝೋನ್ ಚೇಂಜ್ ಆಗೋದು ನಿಮ್ಗೆ ಗೊತ್ತಾಗಲ್ಲ, ಇಲ್ಲಿ ಗೊತ್ತಾಗುತ್ತೆ. ಅಂದ್ರೆ 9:15ರಿಂದ 11:15, ಅಂದ್ರೆ ಇದೊಂದು 2 ಅವರ್ಸ್, ಇದೊಂದು 2 ಅವರ್ಸ್, ಇದೊಂದು 2 ಅವರ್ಸ್, ಇದು ಡಿವೈಡ್ ಆಗುತ್ತೆ. ಇದು ಇದೇ ಬೇಸಿಸ್ ಅಲ್ಲಿ ಡಿವೈಡ್ ಆಗುತ್ತೆ, ಫಿಬೋನಾಕಿ ಬೇಸಿಸ್ ಅಲ್ಲಿ ಅದು ಡಿವೈಡ್ ಆಗುವಂಥದ್ದು, ಆಯ್ತಾ? ಸೊ ಈಗ ನೀವು ಅದನ್ನ ಟೈಮ್ ಝೋನ್ ಅನ್ನ ಕ್ರಿಯೇಟ್ ಮಾಡೋದು. ಇದನ್ನ ನೀವು ಒಂದು ಸ್ವಲ್ಪ ಒಂದು ನಾಲ್ಕೈದು ನಾವು ಎಕ್ಸಾಂಪಲ್ ತಕೊಂಡ್ ಮಾಡೋಣ, ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಈ ಡೇಟ್ ನೋಡ್ಬೇಕಾದ್ರೆ ಫಿಫ್ತ್ಗೆ ನೋಡ್ಬೇಕಾದ್ರೆ 5th April ನೋಡ್ಬೇಕಾದ್ರೆ ಫಿಫ್ತ್ ಟೈಮ್ ತಗೊಳ್ತೀವಿ, ಫಸ್ಟ್ ಕ್ಯಾಂಡಲ್ ಇಡ್ತೀವಿ ಅಂಡ್ ಅದನ್ನ ಮೂವ್ ಮಾಡ್ತೀವಿ, 11:15ವರೆಗೆ ಮೂವ್ ಮಾಡ್ತೀವಿ. ಆವಾಗ ಆಟೋಮೆಟಿಕ್ ಆಗಿ ಅದು ಲಾಸ್ಟ್ ಲೈನ್ಗೆ ಲಾಸ್ಟ್ ಕ್ಯಾಂಡಲ್ಗೆ ಬಂದು ನಿಂತ್ಕೊಳ್ಳುತ್ತೆ. ಇದು ನಿಮ್ಮ ಟೈಮ್ ಝೋನ್ ಸೆಟ್ ಆಯ್ತು. ಇದೇ ತರ ನೀವು ಯಾವ ಡೇಗೂ ಬೇಕಿದ್ರು ಮಾಡ್ಬೋದು, ಓಕೆನಾ? ಅದಕ್ಕಿಂತ ಜಾಸ್ತಿಗೆ ಹೋಗ್ಬೇಡಿ. intraday ಗೆ ನಮ್ಗೆ ಖಾಲಿ ಬೇಕಾಗಿರೋದು 3 ಝೋನ್ ಮಾತ್ರ. ಈ 3 ಝೋನ್ ಅನ್ನ ನೀವು ಫಸ್ಟ್ ಡ್ರಾ ಮಾಡ್ಲಿಕ್ಕೆ ಕಲಿಬೇಕು. ಈಗ ಫಾರ್ ಎಕ್ಸಾಂಪಲ್ಗೆ ಇದು ಈ ಡೇಸಿಗೆ ನಾವು ಮಾಡೋಣ, ಆಮೇಲೆ ಒಂದು ಹಳೇದು ಒಂದು ನಿಮಗೆ ಒಂದು 2-3 ಡೇದು ಹಾಕಿ ತೋರಿಸ್ತೇನೆ ನೋಡಿ. ಈಗ ನಮಗೆ 3 ಡೇ ಚಾನಲ್ ಆಗಿ ಡಿವೈಡ್ ಆಗಿ ಬಂತು. ನೀವು ನೆಕ್ಸ್ಟ್ ಮಾಡಬೇಕಾಗಿದ್ದು ಏನಂದ್ರೆ ಹಾರಿಸಾಂಟಲ್ ಲೈನ್ಸ್ಗಳನ್ನು ತಗೊಳ್ಬೇಕು. ಎರಡು ಹಾರಿಸಾಂಟಲ್ ಲೈನ್ ತಗೊಳ್ಳಿ. ಇದುವರೆಗೆ ಈ ಝೋನ್ ಒಳಗಿದ್ದಂಥ ಹೈ ಯಾವ್ದಿದೆ ಅದಕ್ಕೆ ಮಾರ್ಕ್ ಮಾಡಿ, ಅಂಡ್ ಅದುವರೆಗಿದ್ದಂಥ ಲೋಗೆ ಮಾರ್ಕ್. ಕ್ಲಿಯರ್? ಸೊ ಸೆಕೆಂಡ್ ಹಾಫ್ ಅಲ್ಲಿ ನೀವು ಬಂದಾಗ, ಅಂದ್ರೆ ಈ ಝೋನ್ ಬರ್ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಬೇಕಾಗಿದೆ ಏನಂದ್ರೆ ಇದರ ಹೈಯನ್ನ ಬ್ರೇಕ್ ಮಾಡಿ, ಅಂದ್ರೆ 11:15 ನಂತರ ಇದರನ್ನ ಹೈಯನ್ನ ಬ್ರೇಕ್ ಮಾಡಿ ರೀಟೆಸ್ಟ್ ಮಾಡಿ ನೋಡಿ. ಅದಾದ್ಮೇಲಿಂದ ನೀವು ಎಲ್ಲಿವರೆಗೆ ಟಾರ್ಗೆಟ್ ಇಡಬೇಕು, ನೀವು ಯಾವ ಆಧಾರದಲ್ಲಿ ಟ್ರೇಡ್ ಮಾಡ್ತೀರೋ ಅದು ನಿಮಗೆ ಬಿಟ್ಟು ವಿಚಾರ, ಆಯ್ತಾ? ನಾವು ನಮ್ಮ ಲೈನ್ಸ್ಗಳನ್ನು ಯೂಸ್ ಮಾಡ್ಕೊಂಡು ನಾವು ಟ್ರೇಡ್ ಮಾಡ್ತೀವಿ, ಅದು ಸೆಕೆಂಡ್ರಿ. ನಿಮಗದು ಯಾವುದೋ ನಿಮ್ಮ ಟೆಕ್ನಿಕ್ ಇದೆ ಅಂದ್ರೆ ನೀವು ಅದನ್ನ ಯೂಸ್ ಮಾಡ್ಕೊಳ್ಳಿ. ಆದ್ರೆ ಅದರೊಟ್ಟಿಗೆ ನೀವು ಟೈಮ್ ಝೋನ್ಸ್ ಅನ್ನೊಂದು ಹಾಕೊಂಡ್ರೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಏನಂದ್ರೆ, ಓಕೆ, ಇದರ ಹೈಯನ್ನ ಬ್ರೇಕ್ ಮಾಡಿದೆ, ಸೊ ಇದುವರೆಗೆ ಇದ್ದಂತಹ ಹೈಯನ್ನ ಬ್ರೇಕ್ ಮಾಡಿದಂತ ಮಾರ್ಕೆಟ್ ಅಲ್ಲಿ ರೀಟೆಸ್ಟ್ ಮಾಡಿ ಮತ್ತೆ ಫರ್ದರ್ ಮೂವ್ ಕೊಟ್ಟಿದೆ ಅನ್ನೋದು ನಿಮ್ಗೆ ಅಲ್ಲಿ ಕ್ಲಾರಿಟಿ ಸಿಗುತ್ತೆ. ಇದರಲ್ಲಿ ನೀವು ಸೆಕೆಂಡ್ ಹಾಫ್ ಅಂದ್ರೆ ಮಧ್ಯಾಹ್ನ 1:15ವರೆಗೆ ನಿಮ್ಗೊಂದು ಟ್ರೇಡಿಂಗ್ ಕ್ಲಿಯರ್ ಆಗಿ ಸಿಕ್ಕಿರುತ್ತೆ. ಆ ಟ್ರೇಡಿಂಗ್ ಅನ್ನ ನೀವು ಮಾಡಿರ್ತೀರಿ, ಓಕೆನಾ? ನೆಕ್ಸ್ಟ್ ಏನ್ ಮಾಡಬೇಕು, ಸೆಕೆಂಡ್ ಹಾಫ್ ಮುಗ್ದ ಮೇಲೆ ನೀವು ಅದನ್ನೇ ಮೂರನೇದಕ್ಕೆ ಮಾರ್ಕ್ ಮಾಡಿಡಿ. ಮೂರನೇದಕ್ಕೆ ಮಾರ್ಕ್ ಮಾಡಿಡಿ ಅಂದ್ರೆ ಅಲ್ಲಿವರೆಗೆ ಇದ್ದಂತ ಹೈ ಮತ್ತೆ ಲೋ.
ಸೊ ನಿಮ್ಗೆ ಅಗೇನ್ ಅಲ್ಲಿ ಕ್ಲಾರಿಟಿ ಸಿಗುತ್ತೆ. ನಾನು ಈಗ ಹಳೆ ವಿಡಿಯೋದಲ್ಲಿ ನಾವು ನಿಮ್ಗೆ ಹೇಳಿದ್ದೀವಿ, ಝೋನ್ ಮಾರ್ಕಿಂಗ್ ಅನ್ನು ಹೇಳಿದ್ದೀವಿ. ಝೋನ್ ಮಾರ್ಕಿಂಗ್ ಅನ್ನು ನೀವು ಮಾಡ್ಕೊಬೋದು. ಅವಾಗ ನಿಮ್ಗೆ ಇದು ಕ್ಲಾರಿಟಿ ಸಿಗುತ್ತೆ. ನೋಡಿ, ಇದೇ ಝೋನ್ ಅನ್ನ ರೀಟೆಸ್ಟ್ ಮಾಡಿ ಮಾರ್ಕೆಟ್ ಫಾಲ್ ಆಗ್ತಾ ಇದೆ. ಸೊ that ನಾನು ಫಾಲಿಂಗ್ ಬಗ್ಗೆ ನೋಡ್ತೀನಿ, ಎಲ್ಲಿವರೆಗೆ, ಆವಾಗಿನವರೆಗೆ ಮಧ್ಯಾಹ್ನವರೆಗೆ ಇದ್ದಂತಹ ಝೋನ್ ವರೆಗೆ ಬರುತ್ತೆ. ಸೊ ನೀವು ಅಲ್ಲಿವರೆಗೆ ನೀವೊಂದು ಟ್ರೇಡ್ ಮಾಡ್ಬೋದು. ಸೊ ಇದು piece by piece by piece ಮಾಡಿ ಕೊಟ್ಟಾಗ ನಿಮಗೆ ಟ್ರೇಡಿಂಗ್ ಸ್ಟೈಲು ನಿಮಗೆ ತುಂಬಾ ಸುಲಭ ಆಗುತ್ತೆ. ನೋಡಿ, ಟ್ರೇಡಿಂಗ್ ಮಾಡೋದು ಒಂದು ರೀತಿ ಇದೆ, ಎಲ್ಲ ರೀತಿ ಟ್ರೇಡ್ ಒಟ್ರಾಸಿ ಮಾಡೋಕ್ಕಾಗಲ್ಲ. ನಾವು intraday ಅಂತ ಆದ್ರೂ ಅದನ್ನ ಡಿವೈಡ್ ಮಾಡ್ಕೊಬೇಕು. ನೋಡಿ, ಈ ಡೇಸ್ ನೋಡೋಣ, ಎಕ್ಸ್ಪೈರಿ ಡೇ ಆಗಿದ್ದ ದಿವಸ ನೋಡಿ, ಸ್ಟಾರ್ಟಿಂಗ್ ಮಾರ್ಕೆಟ್ 11:15ವರೆಗೆ ನಾವು ಮಾರ್ಕ್ ಮಾಡಿದ್ವಿ. ಆಗ ಸೊ ಟೋಟಲ್ ಇಲ್ಲಿವರೆಗೆ ಬಂತು. ಸೊ ಫಸ್ಟ್ ಆಫ್ ಅಲ್ಲಿ ಏನಾಯ್ತು, ಲೋ ಅನ್ನ ನಾನು ಝೋನ್ ಆಗಿ ತಗೊಳ್ತೀನಿ. ನಿಮಗೆ ಝೋನ್ ಮಾರ್ಕಿಂಗ್ ಬಗ್ಗೆನೂ ನಾವು ವಿಡಿಯೋ ಮಾಡಿದ್ದೀವಿ, ಅದ್ರ ಬಗ್ಗೆ ನೀವು ಗಮನ ಕೊಡಿ, ಓಕೆನಾ? ಸೊ ನಾವೀಗ ಏನಾಯ್ತು, ಇದು ಹೈ, ಇದು ಝೋನ್. ಓಕೆ, ನಿಮ್ಗೆ ಇಲ್ಲಿ ನೋಡಿ ಸೆಕೆಂಡ್ ಹಾಫ್ ನಿಮ್ಗೆ ಎಷ್ಟು ಕ್ಲೀನ್ ಆಗುತ್ತೆ ಅಂದ್ರೆ ಇಲ್ಲಿಂದ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇಲ್ಲಿ ಸಪೋರ್ಟ್ ತಗೊಂಡಿದೆ, ಈ ಝೋನ್ ಇಂದ ಬಂದಿದೆ. ಸೊ ಇದು ಲೋ, ಇದನ್ನ ರೀಟೆಸ್ಟ್ ಮಾಡ್ತಿದೆ. ಸೊ ನಿಮ್ಗೆ ಅಲ್ಲಿ ಎಂಟ್ರಿ ತಗೊಳಕ್ ಒಂದು ಧೈರ್ಯ ಬರುತ್ತೆ. ಓಕೆ, ಇಲ್ಲಿ ತಗೊಳ್ಳೋಣ. ಸೊ ಟಾರ್ಗೆಟ್ ಎಲ್ಲಿವರೆಗೆ? ಸೊ ಟಾರ್ಗೆಟ್ ನಮಗೆ ಆಕ್ಚುಲಿ ಇಲ್ಲಿವರೆಗಿದೆ. ಅಲ್ಲಿವರೆಗೆ ತಗೊಳ್ಳೋದ ಅಲ್ಲ 50% ತಗೊಳ್ಳೋದ, ಅದು ನಿಮ್ಮ ನಿಮ್ಮ ಸ್ಟಡೀಸ್ ಮೇಲೆ ಬಿಡುವಂತ ವಿಚಾರ. ಆದ್ರೆ ನಿಮ್ಗೆ ಮೂಮೆಂಟಮ್ ಒಂದೇ ಸೈಡಲ್ಲಿ ಹೋದಂಗೆ ಕಾಣುತ್ತೆ, ಓಕೆನಾ? ಅದಾದ್ಮೇಲೆ ಏನ್ ಮಾಡ್ಬೇಕು, ಇದನ್ನ ಮರ್ತು ಬಿಡ್ಬೇಕು. ಈ ಝೋನ್ ಆದಾಗ ಇದನ್ನ ನಾವು ಮರ್ತು ಬಿಟ್ಟು ಅದ್ರ ಪ್ರಕಾರ ತಕೊಂಡ್ ಎಂಟ್ರಿ ನಾವು ಮುಗ್ಬಿಟ್ವಿ. ಇದು ತಕೊಂಡ ನಂತರ ಇದನ್ನ ಮರ್ತು ಬಿಡ್ಬೇಕು. ಸೊ ಇದರ ಆಧಾರದಲ್ಲಿ ಏನಾಗಿದೆ ಅನ್ನೋದನ್ನ ನಾವು ನೋಡ್ಬೇಕು. ಅದ ಆಧಾರದಲ್ಲಿ ನೋಡ್ಬೇಕಾದ್ರೆ ಇದರ ಹೈ ನಿಮಗೆ ಎಲ್ಲಿವರೆಗಿದೆ? ಇದರ ಹೈ ಬಂದು 55191 ನೋಡಿ, 55191, 551. ಸೊ ಅದಕ್ಕೆ ಹೈಗೆ ತಂದಿಡಿ. ಸೊ ಮ್ಯಾಗ್ನೆಟ್ ಹಾಕಿದೀವಿ, 551. Okay, done. So ನಾವು ಇಲ್ಲಿ ಮಾರ್ಕ್ ಮಾಡಿ ಆಯ್ತು, ಓಕೆನಾ? ಸೊ ನೆಕ್ಸ್ಟ್ ಏನಾಯ್ತು, ನಮ್ಗೆ ಈ ಝೋನ್ ಅಲ್ಲಿ ಏನಾದ್ರು ಇಂಪಾರ್ಟೆಂಟ್ ನೋಡಿ, ಇದು ನಮ್ಗೆ ಅರ್ಥ ಆಗ್ಬೇಕು, ಅದ್ರಲ್ಲಿ ಕಲೀಲಿಕ್ಕಿದೆ. ಇದು ರ್ಯಾಲಿ, ಇದು ಬೇಸ್, ಇದು ರ್ಯಾಲಿ. ಸೊ that ನಮ್ಗೆ ಇದು ಬೇಸ್ ಅಂತ ಗೊತ್ತಾಯ್ತು. ಸೊ ಬೇಸ್ ಅಂತ ಗೊತ್ತಾದಾಗ ನಾವು ಅದು ಸಪೋರ್ಟ್ ಆಗಿ ವರ್ಕ್ ಆಗುತ್ತೆ ಅಂತ ಗೊತ್ತಿರ್ಬೇಕು ನಮ್ಗೆ. ಸೊ ಸಪೋರ್ಟ್ ಆಗಿ ವರ್ಕ್ ಆಗುತ್ತೆ ಅಂತ ಗೊತ್ತಾದ ಮೇಲಿಂದ ನಾವು ಅದನ್ನ ಮಾರ್ಕ್ ಮಾಡಿ ಇಡಬೇಕು. ಸೊ ನಮ್ಗೀಗ ಕ್ಲಿಯರ್ ಆಯ್ತು. ಮೂರನೇ ದಿಕ್ಕಾದಾಗ ಮಾರ್ಕೆಟ್ ಎಲ್ಲೂ ಹೋಗಲ್ಲ. ನೋಡಿ, ಮಾರ್ಕೆಟ್ ಈ ಝೋನ್ ಅನ್ನು ಬ್ರೇಕ್ ಮಾಡ್ತಾ ಇಲ್ಲ, ಈ ಝೋನ್ ಇಂದ ಇಳಿತಿಲ್ಲ. ಸೊ ಇದೇ ಝೋನ್ ಒಳಗೆ ಸ್ಟಕ್ ಆಗುತ್ತೆ ಅನ್ನೋದು ಗೊತ್ತಾದಾಗ ನಾವು ಸೈಡ್ ವೇಸ್ ಮಾರ್ಕೆಟ್ ಅಲ್ಲಿ ಹೇಗೆ ಟ್ರೇಡ್ ಮಾಡಬೇಕು ಆ ರೀತಿ ನಾವು ಇಲ್ಲಿ ಟ್ರೇಡ್ ಮಾಡಿ ನಮ್ಮ ಡೇನ ಕಂಪ್ಲೀಟ್ ಮಾಡಬೇಕು. ಈ ರೀತಿ ನಿಮಗೆ ಇದೊಂದು ತುಂಬಾ ಹೆಲ್ಪ್ಫುಲ್ ಆದಂತಹ ಟೂಲು. ಈಗ ಒಂದು ರ್ಯಾಂಡಮ್ ಆಗಿ ಒಂದು ಹಳೆಯ ಡೇಟ್ ಅಂತ ತೆಗೆದು ನೋಡೋಣ.
ಓಕೆ, December 27 ನೋಡಿ, ಗ್ಯಾಪ್ ಅಪ್ ಆದಂಥ ಮಾರ್ಕೆಟು. ನಾವು ಫಿಬ್ ಟೈಮ್ ಹಾಕ್ತೀವಿ ಒಂದು. ಅಲ್ಲಿಂದ ನಿಮ್ಗೆ ಇದು ಅರ್ಥ ಆಗೋವರೆಗೆ ಸ್ವಲ್ಪ ಕಷ್ಟ ಆಗ್ಬೋದು, ಎಲ್ಲಿವರೆಗೆ ಬರುತ್ತೆ ಇದು, ಏನಾಗುತ್ತೆ ಅಂತ. ಒನ್ಸ್ ಅರ್ಥ ಆಗೋಯ್ತು ಅಂತ ಹೇಳಿದ್ರೆ ನೀವು ಪಾಸ್. ಸೊ ನೋಡಿ, ಇಲ್ಲಿ ನಿಮಗೆ ಮಾರ್ಕ್ ಮಾಡಲಿಕ್ಕೆ ಇಲ್ಲಿ ಝೋನ್ ಯಾವುದು ಇಲ್ಲ, ಸೊ ವಿಗ್ ಏನಿಲ್ಲ, ಸೊ that ನೀವು ಇಲ್ಲಿ ಮಾರ್ಕ್ ಮಾಡಿದ್ರಿ. Okay fine. Next ಏನಾಯ್ತು, ಇದರ ಹೈ ಮಾರ್ಕ್ ಮಾಡಿದ್ರಿ. ಸೊ ಇದರ ಹೈಗೆ ನಾವು ಇಲ್ಲಿ ಮಾರ್ಕ್ ಮಾಡಿ ಆಯ್ತು, ಡನ್. ಈಗ ನೋಡಿ ನಿಮಗೆ ಕ್ಲಿಯರ್ ಆಯ್ತು. ಇದು ಬ್ರೇಕ್ ಆಗೋವರೆಗೆ ನೀವು ಸಿ ತಗೊಳಕ್ ಹೋಗಲ್ಲ. ಅದು ಬ್ರೇಕ್ ಆಗ್ಲಿಲ್ಲ, ಫಾಲ್ಸ್ ಆಯ್ತು, ತಿರ್ಗಾ ಫಾಲ್ ಆಯ್ತು, ಸ್ವಿಂಗ್ ಬ್ರೇಕ್ ಆಗ್ತಿದೆ. ಸೊ ಸ್ವಿಂಗ್ ಬ್ರೇಕ್ ಆಗ್ತಿದೆ, ಇಲ್ಲಿ ತಗೊಬೋದು, ಅಥವಾ ನೀವು ನೋಡಿ ಇಲ್ಲಿ ರೀಟೆಸ್ಟ್ ಆಗೋವರೆಗೆ ಕಾಯ್ಬೋದು. ರೀಟೆಸ್ಟ್ ವರೆಗೆ ಕಾದು ಈ ರೀಟೆಸ್ಟ್ ಟೈಮಲ್ಲಿ ಇಲ್ಲಿ ಎಂಟ್ರಿ ತಗೊಂಡ್ರು ಸಹ ನೆಕ್ಸ್ಟ್ ನಿಮಗೆ ಅದು ಫಾಲ್ ಬಂದು ಇಲ್ಲಿವರೆಗೂ ಕ್ಲಿಯರ್ ಕೊಟ್ಟಿದೆ, ಸರಿಯಾ? ಅದಾದ್ಮೇಲಿಂದ ನೋಡಿ ಸೆಕೆಂಡ್ ಹಾಫ್ಗೂ ಅಷ್ಟೇ, ಅಲ್ಲಿಂದನೇ ಹೊರಟಂತ ಮಾರ್ಕೆಟು. ಸೊ that ನಿಮಗೆ ಇಲ್ಲಿ ಕ್ಲಿಯರ್ ಆಗಿ ಇಲ್ಲಿಂದ ಇಲ್ಲಿವರೆಗೆ ಮಾರ್ಕಿಂಗ್ ಇದೆ. ಸೊ ಇಲ್ಲಿಂದನೇ ಹೊರಟಿದೆ. ಸೊ ಹೊರಟಿದಾಗ ಇದು ರೀಟೆಸ್ಟ್ ಮಾಡಿದಾಗ ನಿಮ್ಗೆ ಇದು ಕ್ಲಾರಿಟಿ. ಸೊ that ನಮ್ಮ ಕೆಲವು ಟೆಕ್ನಿಕ್ಸ್ಗಳು ಯೂಸ್ ಮಾಡ್ಬೋದು, ನಿಮ್ಮ ಟೆಕ್ನಿಕ್ಸು ಇರುತ್ತೆ. ಸೊ ಕ್ಲಿಯರ್ ಮಾಡಿದ್ರೆ ಇಲ್ಲಿವರೆಗೆ ಟೈಮ್ ಕಾಯ್ತಿದ್ದು. ನೆಕ್ಸ್ಟ್ ಅದು ಬ್ರೇಕ್ ಆಯ್ತು. ಅದು 3 ಗಂಟೆಗೆ ಒಂದೇ ಟೈಮಲ್ಲಿ ಬ್ರೇಕ್ ಆಗಿದೆ. 3 ಗಂಟೆಗೆ ಕೂತ್ಕೊಳ್ಳೋರು ತಿರ್ಗಾ ಬ್ರೇಕ್ ಆಗ್ಬೋದು ಅಂತ ಕೂತ್ಕೊಳ್ಳೋರು ಕೂತ್ಕೊಳ್ತಾರೆ. ಬಟ್ ಇಲ್ದಿದ್ರು ನಿಮ್ಮ ಟ್ರೇಡನ್ನು ನೀವು ಅಲ್ಲಿ ಎಕ್ಸಿಟ್ ಮಾಡ್ಕೊಬೋದು. ಒಂದು clarity box type box type box ಅಲ್ಲಿ ಮಾಡ್ಕೊಂಡು ಹೋದಾಗ ನಿಮಗೆ ಟ್ರೇಡಿಂಗ್ ಸ್ಟೈಲು ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. ಈ ಸ್ಟೈಲಲ್ಲಿ ನೀವು ಟ್ರೇಡ್ ಮಾಡಿ ನೋಡಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನೀವು ಕಮೆಂಟಲ್ಲಿ ತಿಳಿಸಿ ಇದನ್ನೆಲ್ಲರೂ ನೀವು ಕಲ್ತಿದ್ರ ಅಂತ, ಆಯ್ತಾ? ಈಗ ಹೇಗೆ ಅನಿಸ್ತು ಅಂತ ನಿಮ್ಮ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ತಿಳಿಸಿ. ಸೊ that ನಿಮ್ಮ ಟ್ರೇಡಿಂಗ್ ಸ್ಟೈಲನ್ನು ಚೇಂಜ್ ಮಾಡ್ಕೊಬೋದು. ಟ್ರೇಡಿಂಗ್ ಸ್ಟೈಲ್ ಚೇಂಜ್ ಮಾಡ್ಕೊಂಡ್ರಿ ಅಂತ ಆದ್ರೆ ನಿಮ್ಮ ಟ್ರೇಡಿಂಗ್ ಸಕ್ಸಸ್ ರೇಷಿಯೋ ಜಾಸ್ತಿ ಇರುತ್ತೆ. ಸೊ ಇದನ್ನು ನೋಡಿ, ಸೈಡ್ ವೇಸ್ ಆಗೋ ಮಾರ್ಕೆಟ್ ಅನ್ನು ಎಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ನಾವು ಇಲ್ಲಿ ಅರ್ಥ ಮಾಡ್ಕೊಬೋದು. ನೋಡಿ, ಇದರಲ್ಲಿ ಕ್ಲಿಯರ್ ಆಗಿ ಈ ಝೋನ್ ಇಂದ ಈ ಝೋನ್ ವರೆಗೆ ಇತ್ತು. ಸೊ ಇದು ಇಲ್ಲೇ ರೆಸಿಸ್ಟೆನ್ಸ್ ತಗೊಳ್ತಾ ಇತ್ತು. ಸೊ ನಂತರ ನಾವು ಇಲ್ಲಿ ಬೈ ಝೋನ್ ನೋಡ್ಬೋದು. ನೀವು ತಗೊಬೇಕಾದ್ರೆ ಮುಂದೆ ಎಲ್ಲ ಅಬ್ಸರ್ವ್ ಮಾಡ್ಕೊಬೇಕು. ಇದು ಡ್ರಾಪು, ಇದು ಬೇಸು, ಇದು ರ್ಯಾಲಿ. ಸೊ that ನಮ್ಗೆ ಇಲ್ಲೊಂದು ಬೈ ಝೋನ್ ಇದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗಿರುತ್ತೆ. ಸೊ ಬೈ ಝೋನ್ ಟಚ್ ಆಗಿ ಮೇಲೆ ಹೋಗುತ್ತೆ ಅಂತ ನೋಡ್ಬೋದು. ಬಟ್ ಮಾರ್ಕೆಟ್ ಅಷ್ಟೇ ಸ್ಟ್ರೆಚ್ ಅಲ್ಲಿ ಹೋಯ್ತು, ಅಲ್ಲೇ ಸೈಡ್ ವೇಸ್ ಆಯ್ತು. ಸೆಕೆಂಡ್ ಹಾಫ್ ಅಲ್ಲೂ ಅಷ್ಟೇ ಏನೂ ಇಲ್ಲ. ಸೊ ನಾವು ಸೈಡ್ ವೇಸ್ ಅಲ್ಲಿ ಸಿಕ್ಕಾಕೊಳ್ಳೋದಿಲ್ಲ, ನಮ್ಗೆ ಝೋನ್ ಸಿಕ್ಕಿರುತ್ತೆ. ಸೊ ಈ ಝೋನ್ ಬ್ರೇಕ್ ಆಗ್ತಿಲ್ಲ, ಬೆಳಗಿನ ಝೋನೇ ಇಲ್ಲಿ ಬ್ರೇಕ್ ಆಗ್ತಿಲ್ಲ ಅಂದಾಗ ಮಾರ್ಕೆಟ್ ವೀಕ್ ಇದೆ ಅಂತ ಗೊತ್ತಾಗುತ್ತೆ. ನಾವು ಜಾಗ್ರತೆ ಮಾಡ್ಬೇಕು, ಓಕೆನಾ? ಈ ರೀತಿ ಒಂದು ಅನಾಲಿಸಿಸ್ ಮಾಡ್ಲಿಕ್ಕೆ ಅದನ್ನ ಪಾರ್ಟಿಷನ್ ಮಾಡ್ಕೊಂಡು ಮಾಡಿದಾಗ ನಿಮ್ಮ ಟ್ರೇಡಿಂಗ್ ಸ್ಟೈಲು ತುಂಬಾ ಚೆನ್ನಾಗಿರುತ್ತೆ. ಆ ಟ್ರೇಡಿಂಗ್ ಸ್ಟೈಲಲ್ಲಿ ನಿಮ್ಮ ಸಕ್ಸಸ್ ರೇಷಿಯೋನು ಜಾಸ್ತಿ ಇರುತ್ತೆ, ಓಕೆನಾ? ಇದೊಂದು ಟ್ರಿಕ್ ಅಂತಾನೆ ಹೇಳಿ ಅಥವಾ ನೀವೊಂದು ಸ್ಟ್ರಾಟಜಿ ಅಂತ ಹೇಳಿ, ಅದು ನಿಮಗೆ ಬಿಟ್ಟು ವಿಚಾರ. ಆದ್ರೆ ಇದು ತುಂಬಾ ಯೂಸ್ಫುಲ್ ಆಗಿ ವರ್ಕ್ ಆಗುವಂತಹ ಒಂದು ವಿಚಾರ. ಸೊ ನಮ್ಮ ಯೂಟ್ಯೂಬರ್ಸ್ ಫ್ಯಾಮಿಲಿಗೋಸ್ಕರ ನಾನು ಇದನ್ನ ಕೊಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೂ ಬೆನಿಫಿಟ್ ಆಗ್ಲಿ, ಅವರು ಸಹ ಇನ್ಕಮ್ ಮಾಡ್ಲಿ ಅಂತ ಹೇಳಿ ನಾನು ಇದನ್ನ ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಯೂಸ್ ಮಾಡ್ಕೊಳ್ಳಿ. ಅದು ಯೂಸ್ ಮಾಡ್ಲಿಕ್ಕೆ ಒಂದು ಟೆಕ್ನಿಕ್ ಇದೆ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ ಮಾಡಿದ್ರೆ ಇನ್ನೂ ಒಳ್ಳೇದು. ಅದ್ರ ಬಗ್ಗೆ ತಿಳ್ಕೊಬೇಕಂತಿದ್ರೆ ಬನ್ನಿ ನಮ್ಮ ಕೋರ್ಸಲ್ಲಿ ಸೇರಿ. ನಾವ್ ಇಂಥ ಹೊಸ ಹೊಸ ಟ್ರಿಕ್ಕು, ಸಿಂಪಲ್ ಟ್ರಿಕ್ಕು, ನಿಫ್ಟಿನಲ್ಲಿ ಯೂಸ್ ಆಗುವಂತಹ ಟ್ರಿಕ್ಸ್ ಅನ್ನು ನಿಮ್ಗೆ ಹೇಳ್ಕೊಡ್ತೀವಿ. ಕಲೀರಿ, ಅದನ್ನ ಕಲ್ತ್ಕೊಂಡು ಆರಾಮಾಗಿ ನೀವು ಜೀವನದಲ್ಲಿ ಇನ್ಕಮ್ ಮಾಡಿ. 10 ಪಾಯಿಂಟ್ 20 ಪಾಯಿಂಟ್ ಎಲ್ಲ ದೊಡ್ಡ ವಿಚಾರವೇ ಅಲ್ಲ. ಸೊ ಅದನ್ನೆಲ್ಲ ಅರ್ನ್ ಮಾಡ್ಕೊಬೋದು, ನೀವು ಲೈಫನ್ನ ಸ್ಮೂತ್ ಆಗಿ ಪೀಸ್ಫುಲ್ ಆಗಿ ರನ್ ಮಾಡ್ಬೋದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಅಲ್ಲಿ ತಿಳಿಸಿ. Thank you, thank you friends.